ರೀ ತಡ್ರಿ ಒಂದ್ ನಿಮಿಷ.
ಯೋ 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 ಬಿಡ್ರಿ, ಯಾಕೆ ಕೋರ್ಟ್ ಬೇಡ, ಕೇಸ್ ಬೇಡ, ಕಚೇರಿ ಬೇಡ, ಏನು ಬೇಡ. ಆತಗ ಆಯ್ತು, ಈಗೇನು ನಾನು ತಪ್ಪು ಒಪ್ಕೋಬೇಕಲ್ಲ, ನಾ ಒಪ್ಕೊಂತೇನೆ ನೋಡ್ರಿ. ಗಿರ್ಜಕರ, ನಿಮ್ಮಂತೇಲಿ ನಡ್ಕೊಂಡಿದ್ದು ನಂದು ದೊಡ್ಡ ತಪ್ಪೈತ್ರಿ. ನಾನು ಹಂಗೆ ಅಸಭ್ಯವಾಗಿ ವರ್ತನೆ ಮಾಡಬಾರ್ದಾಗಿತ್ತು ನಿಮ್ಮಂತೇಲೆ. ಏನ್ರಿ, ನಾನು ನೋಡ್ತಿದ್ದ ದೃಷ್ಟಿ ಸರಿ ಇಲ್ಲ, ಕೆಟ್ಟದಾಗಿ ನೋಡಿದೆ, ಕೆಟ್ಟದಾಗಿ ಮಾತಾಡಿದೆ ನಿಮ್ಮ ಜೊತೆಗೆ, ನಂದ ತಪ್ಪೈತ್ರಿ ಆತಾ. ಈಗ ಇದನ್ನ ಬೆಳೆಸ್ಕೊಂತ ಹೋಗ್ಬೇಡ್ರಿ. ನಮ್ದು ಏನು ಕೊಡೋದೈತೆ ಅದನ್ನ ಕೊಡ್ರಿ ನೀವು ಅವ್ರು ನಾನು ಹೆಂತಿದ್ದು.
ನಿನಗೇನ್ ಬಂದತ್ರಿ? ಅಲ್ಲ, ಹಿಂಗ್ ಯಾಕೆ ಮಾಡ್ಲಾರ ತಪ್ಪು ಮೈ ಮೇಲೆ ಹಾಕೊಳಕತ್ತೀರಿ? ಯಪ್ಪ ದೇವ್ರೇ, ನನಗೆ ಇದಕ್ಕೆ ಏನ್ ಹೇಳ್ಬೇಕಂತ ನಂಗೆ ಅರ್ಥ ಆಗ್ವಲ್ತದಾಗ. ನೀವು ಹಿಂಗ್ ಮಾಡ್ತೀರಿ ಅಂತ ನಾನು ಅನ್ಕೊಂಡಿದ್ದಿಲ್ಲ ಬಿಡ್ರಿ. ಯಾಕ್ರಿ ಯಾಕ್ರಿ ಹಿಂಗ್ ಮಾಡಿದ್ರಿ? ಮಾಡ್ಲಾರ ತಪ್ಪೇನು ಮೈ ಮೇಲೆ ಹಾಕೊಂಡಿಲ್ಲ ಸುಮತಿ, ಮಾಡಿರೋ ತಪ್ಪನೇ ಬಾಯ್ ಬಿಟ್ಟು ಹೇಳಿದ್ದು, ನೀನ್ ಹಂಗ್ ತಿಳ್ಕೊಂಡಿ. ಹಾ ಆತಲ್ಲ, ಈಗ ಎಲ್ಲ ಮುಗೀತೀಗ. ಈಗ ಅವ್ರದ್ದು ಏನೈತೆ ಅವ್ರಿಗೆ ಕೊಡೋದು ಕೊಟ್ಬಿಡ್ರಿ. ನೋಡ ಗಿರ್ಜಾ, ನೀ ಇನ್ನೂ ಇದನ್ನ ಬೆಳೆಸ್ಕೊಂಡ್ ತಗೋ, ಚಲೋ ಅನ್ಸಂಗಿಲ್ಲ ನೋಡು, ಹೇಳಾಕತ್ತೀನಿ. ಅಲ್ರಿ ಅತ್ತಿಯರ, ಅವರು ಹೇಳಿದ್ರು ಕರೆ, ಆಮೇಲೆ ಅಂತಾರ ಅಯ್ಯೋ ಆಸ್ತಿ ಕೊಡ್ಲಿಲ್ಲ ಅಂತೇಳಿ ಹಂಗಂದೆ, ಸುಮ್ಮನೆ ಒಪ್ಕೋಬೇಕಲ್ಲ ಅದಕ್ಕೋಸ್ಕರ ಅಂದೆ, ಇಲ್ಲ ನಾನು ಯಾಕೆ ಅಂತ ತಪ್ಪು ಮಾಡಕ್ ಹೋಗ್ಲಿ ಅಂತೇಳಿ ಮಾಡಿದ ತಪ್ಪಿಗೆ ಟ್ಯಾಪಿ ಹಚ್ಕೊಂಡ್ಬಿಟ್ರೆ ಅದಕ್ಕೆ ಅದನ್ನ ಇಲ್ಲೇ ಕ್ಲಿಯರ್ ಮಾಡೋದು ಬೇಡನ್ರಿ ಅತ್ತಿಯರ. ಏನಾರ ಮಾಡ್ಕೊರಿ. ಏನ್ರಿ ಈಗದು ನೀವು ಒಪ್ಕೊಂಡಿದ್ದೇನಿದು? ಆ ಮಾಡ್ಲಾರ ತಪ್ಪು ಒಪ್ಕೊಂಡ್ರೋ ಕರೇನ ನೀವಂತ ತಪ್ಪು ಮಾಡಿರೋ? ಮತ್ತೆ ನಿಜ ಹೇಳ್ರಿ, ನನ್ನ ಹತ್ರ ಸುಳ್ಳು ಹೇಳ್ಬೇಡ್ರಿ.
ತೋ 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 ಅದು ಹಂಗಲ್ಲ, ಒಂದು ನಿಮಿಷ ನನ್ನ ಮಾತು ಕೇಳೋಟು. ಈಗ ಸುಮ್ಮನೆ ಅದನ್ನೇ ಜಗಳನೇ ಮುಂದುವರ್ಸ್ಕೊಂಡು ಹೊಂಟ್ರೆ ಉಪಯೋಗ ಇಲ್ಲ. ಏನು ನೀವು ಒಂದು ಐದು ನಿಮಿಷ ಹೊರಗಿರ ಹೊರಗಿರ, ನಾ ಮಾತಾಡ್ತೇನೆ ಇಲ್ಲೇ.
ಏನ್ ಮಾತಾಡ್ತೀರಿ ನೀವು ಬದ್ನಿಕಾಯಿ? ಆ ನಾ ಯಾಕ್ರಿ ಹೊರಗಿರ್ಬೇಕು? ನೀವೇ ನನ್ನ ಗಂಡನ ಏನು ಊರಾಗ ಅಡ್ಡಾಡವ ಯಾರ ಬೇರೆದವ? ಅಲ್ರಿ, ನಿಮ್ ತೆಲಿಗಿರಿ ಬರಬರಿ ಐತಿ ಇಲ್ಲ ನಿಮ್ಗೆ? ಅಬ್ಬಾ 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 ಅಬ್ಬಾ, ನೀವು ಇಷ್ಟು ಕಳ್ಳಕಂತ್ರಿ ಆಟ ಆಡ್ತೀರಂತ ನಾನು ಅನ್ಕೊಂಡಿದ್ದಿಲ್ಲ ಬಿಡು. ನಿಜವಾಗ್ಲೂ ನಂಗೆ ಇದಕ್ಕೆ ಏನು ಹೇಳ್ಬೇಕಂತೇಳಿ ನನಗೆ ತಿಳಿಲಂಗಾಗೈತೆ ತಗ. ಅಲ್ರಿ, ಮಾಡೋ ತಪ್ಪು ಮಾಡ್ದರೆ ಒಪ್ಕೊಳ್ಳಲ್ಲ ಅಂತ ನೀವು ತಪ್ಪು ಮಾಡ್ಲಾರ್ದ ಒಪ್ಕೊಂಡಿರಲ್ಲ. ಅದು ಒಂದ್ ಎಕರೆ ಹೊಲಕ್ಕೋಸ್ಕರ ನಾವು ಕೋರ್ಟ್ಗೆ ಹಾಕಿ ಆದ್ರೂ ತಗೋಬೋದಿತ್ತು. ಸ್ವಾಭಿಮಾನ ಮುಖ್ಯ ರೀ. ಮಾನ ಮರ್ಯಾದೆ ಕಳ್ಕೊಂಡು ಎಲ್ಲಡಿಲೆ ಚಪ್ಪಲ್ಲ ಹೊಡೆಸ್ಕೊಂಡು ಚಪಾತಿ ಸಕ್ರೆ ತಿನ್ಬಾರ್ದು. ಮಾನ ಮರ್ಯಾದೆ ಇಟ್ಕೊಂಡು ಜೀವನ ಮಾಡ್ಬೇಕು ಯಾವಾಗೂ. ಇಲ್ಲೋಡಿ, ನೀವು ಮಾಡ್ತಿರೋದು ಭಾಳ ದೊಡ್ಡ ತಪ್ಪೈತಿ. ಮರ್ಯಾದೆಯಿಂದ ಹೇಳ್ತಾ ಇದೀನಿ, ಇದೆಲ್ಲ ನಾನು ನಾನು ತೆಗೆದ್ಬಿಡ್ರಿ, ಹೇಳ್ರಿ ಅವ್ರಿಗೆ. ಹೊಲ ಕೊಟ್ರೆ ಕೊಡ್ರಿ, ಬಿಟ್ರೆ ಬಿಡ್ರಿ. ಏನೋ ಒಂದ್ಸಲ ಒಪ್ಕೊಂಡೆ, ಆದ್ರೆ ನಾನು ಅಂತ ತಪ್ಪು ಮಾಡಿಲ್ಲ, ನಾನು ಕೋರ್ಟ್ಲೇ ತಗೋತೀನಿ ಅಂತ ಹೇಳ್ರಿ.
ಹ್ಞೂ ಹೇಳ್ರಿ, ಅದಕ್ಕೇನಾಗೋದೈತಿ? ಇಲ್ಲ ಇಲ್ಲ, ನಂದು ತಪ್ಪಾಗೈತೆ ತಗೋರಿ. ಅದನ್ನ ಏನು ಬೆಳೆಸ್ಕೊಂತ ಹೋಗೋದು, ನಮ್ಮ ಪಾಲಿಂದ ಏನೈತೆ ಅದನ್ನ ಕೊಟ್ಬಿಡ್ರಿ. ಹೌದು, ನನ್ನ ತಪ್ಪಾಗೈತಿ, ತಪ್ಪು ಮಾಡೇನಿ ನಾನು, ಅನ್ಬಾರ್ದಾಗಿತ್ತು ಆ ಮಾತು. ನಾನು ಭಾಳ ಕೆಟ್ಟ ರೀತಿ ಒಳಗೆ ನಡ್ಕೊಂಡೆ ಗಿರ್ಜಕ್ಕರ ಜೊತೆಗೆ, ನನ್ನ ತಪ್ಪಾಗೈತೆ ರೀ. ಹೊಲ ಕೊಡ್ರಿ ಈಗ, ಯಾಕಂದ್ರೆ ನಂದು ಸಾಲ ಗೀಲ ಭಾಳ ಆಗೈತಿ. ನೋಡು, ಮಾಡಿದ ತಪ್ಪು ನಾ ಒಪ್ಕೊಂಡು, ಆಮೇಲೆ ನಾ ಬೇಕಂತ ಒಪ್ಕೊಂಡೆ, ನನಗೆ ಹೊಲದ ಅವಶ್ಯಕತೆ ಇತ್ತು ಅದಕ್ಕೆ ಸುಮ್ಮನೆ ಒಪ್ಕೊಂಡೆ. ಈ ಥರ ಎಲ್ಲ ಆಟ ಆಡಂಗಿಲ್ಲ. ಮತ್ತು ಈಗ ಹೇಳೇನಿ ನಾನು, ನೀ ಮಾಡಿದ್ದ ಕರೆ ಐತಿ ಅಂತ ಸಗಣಿ ತಿನ್ನೋ ಕೆಲಸ. ಇಲ್ಲ ಇಲ್ಲ, ತಪ್ಪಾಗೈತ್ರಿ ಗಿರ್ಜಕ್ಕರ, ನಾ ಮಾಡಿದ್ದೆ ತಪ್ಪು, ನಾನು ಮಾಡೇನಿ ಆ ಕೆಲಸ, ನಂಗೆ ನೆನಪೈತಿ.
ಅಯ್ಯೋ ದೇವ್ರೇ ರೀ, ಹಂಗಾರೆ ನೀವು ನಮ್ಮ ಅತ್ತಿಗೆ ಜೊತೆಗೆ ಕೆಟ್ಟದಾಗಿ ನಡ್ಕೊಂಡ್ರನ? ಹಾ, ಅಯ್ಯೋ ದೇವ್ರೆ, ನೀವು ಹಿಂಗೆ ನಂಬಿಸಿ ಕುತ್ತಿಗೆ ಕೊಯ್ತೀರಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ. ಹಿಂಗೆ ನನ್ನ ತಲೆ ತಗ್ಸೋ ಹಂಗೆ ಮಾಡ್ತೀರಿ ಅಂತ ಅನ್ಕೊಂಡಿದ್ದಿಲ್ಲ ಬಿಡು ನಾನು. ಯಾಕ್ರಿ ಈ ರೀತಿ ಮಾಡೋ ಬದ್ಲಿ ನನಗೊಂದು ತೊಟ್ಟು ವೀಸಾ ಕೊಟ್ಟಿದ್ರೆ ಹಾಕಿತ್ತಲ್ಲ. ನಿಮಗೆ ನಾನು ಏನು ಕಡಿಮೆ ಮಾಡಿದ್ದೆ ಈ ರೀತಿ ನೀವು ನಡ್ಕೊಳಕ? ನಾನು ಏನು ನಿಮಗೆ ಅನ್ಯಾಯ ಮಾಡಿದ್ದೆ ರೀ?
ಯಾಕೆ ಹಿಂಗೆ ಮಾಡಿದ್ರಿ?
ಹ್ಞೂ ಸುಮತಿ, ಒಂದು ನಿಮಿಷ ನನಗೆ ಸ್ವಲ್ಪ ನೀನು ನಂಗೆ ಟೈಮ್ ಕೊಡ್ತೀಯಾ? ಯಾಕೆ ಹಂಗೆ ಮಾಡ್ತಿ? ನನಗೆ ಅನಿವಾರ್ಯ ಐತಿ ಈಗ ಹಣದ್ದು ನನಗೆ. ಅದಕ್ಕೆ ನನಗೇನು ನನಗೆ ಈಗ ಸುಮ್ಮನೆ ಒಪ್ಕೊಳ್ಳಾರ್ದ ಬೇರೆ ದಾರಿ ಇಲ್ಲ. ಅದೇ ನನಗೆ ಉಳಿದಿರೋ ದಾರಿ ಅಂದ್ರೆ ಅದು ಒಂದೇ. ಸುಮತಿ ಪ್ಲೀಸ್, ನನಗೀಗ ಒಪ್ಕೊಳಕ್ ಬಿಡು.
ಹಣಕ್ಕೋಸ್ಕರ ಏನಾದ್ರೂ ಮಾಡ್ತೀರಂಗಾರ ನೀವು, ಹೌದಿಲ್ಲ? ದುಡ್ಡಿನ ಸಲುವಾಗಿ ಏನ್ ಬೇಕಾದ್ರೂ ಮಾಡ್ತೀರಿ. ನಾನು ನಿಮ್ಮನ್ನ ಏನೋ ಅಂದ್ಕೊಂಡ್ಬಿಟ್ಟಿದ್ದೆ. ಅಲ್ಲ, ನೀವು ಇಷ್ಟು ನೀವು ಆಟ ಆಡ್ತೀರಿ ಅಂತ ನಾನು ಅಂದ್ಕೊಂಡಿದ್ದಿಲ್ಲ ಬಿಡ. ರೊಕ್ಕ ನಿಮಗೆ ಅಷ್ಟು ಮುಖ್ಯ ಆಗೈತೇನ್ರಿ? ರೊಕ್ಕ ಸಲುವಾಗಿ ಏನಾದ್ರೂ ಮಾಡ್ತೀರಿ ಯಾಕ್ರಿ? ಯಾಕಂತ ಕೇಳತ್ತೇನೆ ನಾನು. ಈ ರೀತಿ ಹಣದ ವ್ಯಾಮೋಹ ಯಾಕೆ ನಿಮಗ?
ತೋ ಅದ ಹಂಗಲ್ಲ, ನೀನ ನೋಡ್ತಿ ನನಗೆ ಎಷ್ಟು ಸಮಸ್ಯೆ ಆಗೈತಿ ಸಾಲದ್ದು ಅಂತೇಳಿ. ಅದಕ್ಕೆ ನಾನು ಬೇರೆ ದಾರಿ ಇಲ್ಲ.
ಏಯ್, ಬೇರೆ ದಾರಿ ಇಲ್ಲ ಅಂತಂದ್ರ ಆಮೇಲೆ ಪಾಲಿಶ್ ಮಾಡಬೇಡ. ನೀ ಮಾಡಿದ್ದನ್ನು ಒಪ್ಕೊಲಿ, ನನ್ನ ಮ್ಯಾಗಿರೋ ಕಳಂಕ ಹೋಲೆ ಅಂತೇಳಿ ನಾನು ಒಪ್ಕೊಂಡ್ರೆ ಕೊಡ್ತೇನೆ ಅಂದಿದ್ದ. ನೀ ಮತ್ತೆ ರೊಕ್ಕದ ಸಲ ಒಪ್ಕೊಂಡೆ ಅಂತ ಹೇಳ್ಬೇಡ, ನೀ ಮಾಡಿದ್ದ ಕರೆ ಐತಿ.
ಹಾಂ ಹೌದೌದು, ನಾನು ಮಾಡಿದ್ದೆ ಕರೆ ಐತಿ.
ಅರ್ಥ ಆತ ಸುಮತಿ? ಈಗಾರ ಅರ್ಥ ಆತನ? ನಾನೇನ ಸುಳ್ಳು ಸುಳ್ಳು ಹೇಳ್ಬೇಕಲ್ಲ, ನಿನ್ ಗಂಡ ಮಾಡಿದ್ದೆ ಅಂತ ಕೆಲಸ. ಅದಕ್ಕೆ ಮತ್ತ ಅವ್ನು ಇಲ್ಲಿರೋದ್ ನಂಗೆ ಸೇರ್ಲಿಲ್ಲ, ಅದಕ್ಕೆ ಒದರಾಡಿ ತೆಲಿಕೆಟ್ಟ ಮೊದ್ಲಿಲ್ಲಿಂದ ಹಾಳಾಗಿ ಹೋಗ್ಲಿ ಅಂತೇಳಿ ಹೇಳಿದ್ದು. ನೀನು ನಿಮ್ಮ ಅಣ್ಣನ್ ನಂಬ್ಲಿಲ್ಲ, ನಿಮ್ಮ ಅಣ್ಣನ್ ಮಾತಾಡಿಸ್ಲಿಲ್ಲ, ಹಂಗ ಹೋದಿ. ಅಂದ್ರೆ ನಿನಗೆ ಇಷ್ಟು ವರ್ಷ ಸಾಕ್ ಬೆಳೆಸಿದ ಅಣ್ಣನ್ಗಿಂತ ನಿನ್ ಮನೆ ಒಂದ್ ಗಂಡ ಹೆಚ್ಚಾಗ್ಬಿಟ್ನಲ್ಲ. ನನಗೆ ಗೊತ್ತು ಅವ್ರ ಮನೆಗಿಂತ ಗಂಡ ಹೆಚ್ಚಕ್ಕನ, ಜೀವನ ಪರ್ಯಂತ ಅವನ ಜೊತೆಗೆ ಇರ್ಬೇಕು, ಅದು ನಂಗೆ ಗೊತ್ತು. ಆದ್ರೆ ಮಾಡಿದ ತಪ್ಪು ನಿಂಗ ಸುಳ್ಳು ಅಂತ ಹೇಳ್ಬಿಡ್ತಲ್ಲ ನಿನಗ. ನಿಮ್ಮ ಅಣ್ಣನ ಮಾತಿನ ಮೇಲೆ ನಂಬಿಕೆ ಇಲ್ಲಾರ್ದಷ್ಟು. ಅದಕ್ಕೆ ಹೇಳಿದ್ದೆ ಯಾವಾಗ್ಲೂ ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡ್ಬೇಕಂತೇಳಿ. ಈಗ ಒಪ್ಕೊಂಡನಲ್ಲ ನಿನ್ ಗಂಡ, ಇನ್ನೂ ಒಂದ್ಸಲ ಅವನ ಬಾಯಿಗೆ ಕೇಳ್ಕೊಬೇಕಂದ್ರ ನೀನು. ಗಿರ್ಜಿ, ಇದರಿಂದ ನಿನಗೇನ್ ಸಿಗ್ತತೆ ನನಗೆ ಗೊತ್ತಿಲ್ಲ. ನನ್ನ ಮಗಳ ಜೀವನ ಮಾತ್ರ ಹಾಳು ಮಾಡಾಕತ್ತಿ ನೀನು. ಹೇಳ್ತಾ ಅದನ್ನ ಕೇಳ. ಇಲ್ಲಿ ಯಾರ ಜೀವನನೂ ಯಾರು ಹಾಳು ಮಾಡಾಕತ್ತಿಲ್ರಿ ಅತ್ತಿಯಾರ. ಸಾಯಿ ಮಠ ಕಳಂಕ ಹೊತ್ಕೊಂಡು ಇರ್ಬೇಕಾದಕ್ಕೆ ನಾನಿದ್ದೆ, ಅದಕ್ಕೆ ಅದನ್ನ ನಾ ಈಗ ಋಣಮುಕ್ತ ಅದೇ.
ಈಗ ಅದಾಗಲಿ, ಯಾವತ್ತು ಆಸ್ತಿ ಪಾಲ್ಗಡಿ ಮಾಡ್ತೀರಿ?
ಥೂ, ನಿಮ್ಮ ಇಷ್ಟೆಲ್ಲ ಇದು ಮಾಡ್ತಿದ್ರು ನಿಮಗಿನ್ನೂ ಆಸ್ತಿ ಮೇಲೆ ಆಸೆ ಅಲ್ಲ. ನನ್ನ ತಲೆ ತಗ್ಸೋಂಗ್ ಮಾಡ್ಬಿಟ್ರಲ್ಲ ನೀವು. ನಿಮ್ಮ ಪರ ನಿಂತಿದ್ದಕ್ಕೆ ನನಗೆ ಭಾಳ ಚಲೋ ಮರ್ಯಾದಿನ ಕೊಟ್ರಿ. ನಿಮಗೆ ನನಗಿಂತ ನಮ್ಮ ಅತ್ತಿಗೆ ಮೇಲೆ ಆಸೆ ಆತ ಅಂದ್ರೆ ನೀವು ನಡ್ಕೊಂಡಿದ್ದ ನಿಜ. ಹೌದು, ಅವ್ರು ಇಷ್ಟೊಂದು ಕಾನ್ಫಿಡೆಂಟ್ ಆಗಿ ಹೇಳಾಕತ್ತಾರ. ಹೌದು, ನೀವು ನಡ್ಕೊಂಡಿರೋದ ನಿಜ ಐತಿ. ನಿಮ್ಮಂಥವ್ರ ಜೊತೆ ನಾ ಜೀವನ ಮಾಡಲ್ಲ. ಅಕ್ಕ್ಯಾರ, ತಂಗ್ಯಾರ, ಹೆಂಡ್ತ್ಯಾರ, ಅತ್ತಿಗೆಮ್ಯಾರ, ಅದು ನಿಮಗೆ ನಿಮಗೆ ವ್ಯತ್ಯಾಸನೇ ಇಲ್ಲ. ಹೆಣ್ಣಾದ್ರೆ ಸಾಕನ್ನುವಂಥ ನಿಮ್ಮಂಥವ್ರ ಜೊತೆಗೆ ನಾ ಇನ್ ಜೀವನ ಮಾಡಲ್ಲ. ನೀವು ನನಗೆ ಬೇಕಾಗೇ ಇಲ್ಲ. ನಾನು ನಿಮ್ಮ ಜೊತೆಗೆ ಬರಲ್ಲ. ನಡ್ರಿ, ನಾನು ನಿಮ್ಮ ಜೊತೆ ಬರಲ್ಲ. ಸುಮತಿ, ಒಂದು ನಿಮಿಷ. ಸುಮತಿ, ನನ್ನ ಮ್ಯಾಗ ನೀ ಭಾಳ ತಪ್ಪು ತಿಳ್ಕೊಂಡಿದ್ದಿ. ಆ ಕಾರಣಕ್ಕೆ ನಮ್ಮ ಅತ್ತಿಗೆಮ್ಮ ಹಂಗಲ್ಲ, ಈಕಿ ಇದ್ದಿದ್ದೇ ಹೇಳ್ಬಿಡ ಅಂತ ನಿಂಗೆ ಅರ್ಥ ಆಗ್ಲಿ ಅನ್ನೋ ಕಾರಣಕ್ಕೆ ನಾ ಇಷ್ಟೊಂದು ಜಿದ್ದು ಸಾಧಿಸಿ ನಿಂತೆ. ನಿನ್ನ ಜೀವನ ಹಾಳು ಮಾಡಕ್ಕಂತಲ್ಲ, ನೀ ನಿನ್ನ ಗಂಡನ ಬಿಟ್ಟು ಇರಲಿ ಅಂತನೂ ಅಲ್ಲ. ಏನು ತಪ್ಪೇನಾಗಿಲ್ಲ, ಮಾಡ್ಯಾರ, ಒಪ್ಕೊಂಡಾರ. ಏನು ಇದನ್ನೇ ದೊಡ್ಡ ವಿಷಯ ಮಾಡ್ಲಾರ್ದಂಗೆ ಅನ್ಸರ್ಸ್ಕೊಂಡು ಹೋಗು. ಯಾಕೆ ಗಂಡನ ಬಿಟ್ಟು ಸುಮ್ಮನೆ ನಿನ್ನ ಮರ್ಯಾದೆ ನೀನು ಹಾಳು ಮಾಡ್ಕೊಂತಿ? ಬೇಡ. ಒಪ್ಕೊಂಡಾರ ಇಲ್ಲಿಗ, ಇನ್ನೊಂದ್ಸಲ ಹಿಂಗೆ ಆಗಲ್ಲ. ಯಾಕಂದ್ರೆ ಇನ್ನೊಂದ್ಸಲ ಹಿಂಗೆ ಆಗಕ್ಕೆ ಆ ಮನುಷ್ಯನ ನನ್ನ ಮನೆಯೊಳಗೆ ನನ್ನ ಕಣ್ಣೆದುರಿಗೂ ನಾ ಬಿಟ್ಕೊಳಂಗಿಲ್ಲ. ಏನು ತಲೆ ಕೆಡಿಸ್ಕೋಬೇಡ, ಗಂಡನ ಜೊತೆಗೆ ಜೀವನ ಮಾಡು. ಯಾಕಂದ್ರೆ ಗಂಡ ಆದಂಗೆ ಯಾರೂ ಆಗಂಗಿಲ್ಲ. ಸಾಯಿ ಮಠ ಗಂಡನ ಜೊತೆಗೆ ಇರ್ಬೇಕು ಯಾವಾಗಲೂ. ಹೌದವ್ವ ಮಗಳ, ಇವತ್ತು ಗಂಡ ಬೇಡ ಅಂತೇಳಿ ತವ್ರ ಮನೆಗೆ ಬಂದೆ ಅಂತ ಇಟ್ಕೋ. ತವ್ರ ಮನೆ ಒಳಗೆ ನಾ ಎಷ್ಟು ದಿನ ಬದುಕಿರ್ತೇನೆ ಹೇಳು? ಇವತ್ತೆಲ್ಲ ನಾಳೆ ನಾನು ಕಣ್ಣು ಮುಚ್ಕೊಂಡಂದ್ರೆ ನೀವು ಒಬ್ಬಂಟಿಗೆ ಆಗ್ಬಿಡ್ತಿ. ಯಾಕಂದ್ರೆ ನಿಮ್ಮ ಅಣ್ಣನ ಸಂಸಾರ ಬೇರೆ ಐತವ, ಅವಂಗೂ ಇವತ್ತೆಲ್ಲ ಮಕ್ಳು ಮರಿ ಅಂತಕ್ಕವು. ಅವಾಗ ಅವ್ನ ಸಂಸಾರ ಕಡೆ ಅವ್ನ ಲಕ್ಷ್ಯ ಹೊಕ್ಕತಿ. ನೀನು ಒಬ್ಬಂಟಿಗೆ ಆಗೋದು ಬೇಡ. ಹಂಗಂತೇಳಿ ಹಿಂಗೆ ಕೆಟ್ಟದಾಗಿ ನಡ್ಕೊಳ್ಳೋ ಗಂಡನ ಜೊತೆಗೆ ಹೆಂಗಿರ್ಲವ? ನಾಚಿಗೆ ಬರೋದಿಲ್ಲನ್ರಿ? ನೀವು ತಪ್ಪು ಮಾಡಿ ನಮ್ಮ ಅತ್ತಿಯಮ್ಮನ ಮೇಲೆ ಹಾಕಿದ್ರಲ್ಲ, ಅಣ್ಣ ತಂಗಿ ನಡಕ್ ಬಿರ್ಸ್ ತಂದಿಟ್ರಲ್ಲ. ನಾ ಇನ್ಯಾಕೆ ಹೊಲ ಕೇಳ್ತೀನಿ? ಬೇಡ ನನಗೆ, ಯಾವ ಹೊಲಾನು ಬೇಡ ನನಗೆ.
ಸುಮತಿ, ಯಾಕೆ ನೀ ಅರ್ಥ ಮಾಡ್ಕೋವಲ್ಲಿ? ಏನು ಹೇಳಿ ಇದಕ್ಕಂತ ನನಗಂತೂ ಅರ್ಥ ಆಗವಲ್ತ. ಇಲ್ಲೋಡು, ನನಗೀಗ ಅವಶ್ಯಕತೆ ಐತಿ, ಏನೋ ರೊಕ್ಕದ ಅವಶ್ಯಕತೆ ಐತಿ, ಬ್ಯಾಡ ಅಂತ ಯಾಕಂತಿ? ಅಲ್ಲ, ನಮ್ಮಿಬ್ಬರ ಜೀವನದ ಸಲುವಾಗಿ ಅಲ್ಲ ನಾನು ಕೇಳಿದ್ದಿದ್ದನ್ನು. ತಪ್ಪಾಗೈತಿ, ಇನ್ನೊಂದ್ಸಲ ಇಂಥ ತಪ್ಪು ಮಾಡಲ್ಲ ಸುಮತಿ, ನಿನ್ನ ಕಾಲು ಬೀಳ್ತೇನೆ ಸುಮತಿ, ತಪ್ಪಾತು, ಇನ್ನು ಯಾವತ್ತೂ ನಿನ್ನ ಮನ್ಸಿಗೆ ನೋವಾಗೋಂಗೆ ನಾನು ನಡ್ಕೊಳ್ಳಲ್ಲ.
ನಿಮ್ಮ ಜೊತೆಗೆ ಮಾತಾಡೋಕ್ಕೂ ನನಗೆ ಇಷ್ಟ ಇಲ್ಲ.
ಸುಮತಿ, ಗಿರ್ಜಕ್ಕರ, ನನ್ನ ತಪ್ಪು ನಾ ಒಪ್ಕೊಂಡಾಗೈತಿ. ಅತ್ತಿಯರ, ಇದ್ರ ಮೇಲೆ ನೋಡ್ರಿ ಏನು ತೀರ್ಮಾನ ತಗೋತೀರ?
ತಪ್ಪು ಒಪ್ಕೊಂಡ ಏನ್ ಸಿಕ್ತಿ ನಿನಗೆ ಹಿರೇ ಕುದ್ರಿ? ಏನ್ ಸಿಕ್ತಿದ್ರಿಂದ? ಅತ್ತಿಯರ, ನಾನು ಸುಳ್ಳು ಹೇಳಿಲ್ಲ, ಇದ್ದಿದ್ದ ಕರೆ ಐತಿ, ಅದನ್ನ ಹೇಳೇನಿ ಅಂತ ಗೊತ್ತಾತಲ್ಲ, ಅಷ್ಟೇ ಸಾಕು. ನಾನೇನು ಅವ್ರ ಜೀವನ ಹಾಳಾಗಲ್ಲ ಅಂತ ಏನು ಬಯಸಿದ್ದಿಲ್ಲ. ಕೊಡೋದು ಕರೆ, ನಾನು ಯಾಕೆ ನನ್ನ ಮೇಲೆ ತಪ್ಪಿಟ್ಕೊಂಡು ಕೊಡ್ಲಿ? ಅದಕ್ಕೆ ಗಟ್ಟಿಯಾಗಿ ನಿಂತಿದ್ದೆ. ಆತ್, ಇನ್ ಗಂಡ ಹೆಂಡತಿ ಹೋಗಿ ಅಲ್ಲಿ ಅದು ಏನು ಗುದ್ದಾಡ್ತಾವೋ ಏನೋ, ದೇವರಿಗೆ ಗೊತ್ತಪ್ಪ. ಯಪ್ಪ ದೇವ್ರೇ, ಅಲ್ಲ ನೀನು ನನ್ನ ಮಗ ಹಿಂಗೆ ಮಾಡ್ತಿ ಅಂತ ನಾ ಅಂದ್ಕೊಂಡಿದ್ದಿಲ್ಲ. ನಿನಗೇನು ತಂಗಿ ಏನು ಕಾಳಜಿನೇ ಇಲ್ಲ ಅಲ್ಲ ತಂಗಿ ಜೀವನದ ಬಗ್ಗೆ ನಿನಗೆ. ನೀನು ಹೆಂಡ್ತಿ ಹೇಳ್ತಾಳ ಅದನ್ನ ಒಪ್ಕೊಂಡ್ ಇದನ್ನ ಒಪ್ಕೊಂಡ್ ಅಂತೇಳಿ, ಆಕೆ ಅಂದ್ಲ ಅಂತೇಳಿ ನೀನು ಒಪ್ಕೊಳಕ ಬೇಕಂತ ನಿಂತು ಬಿಟ್ಟಲ್ಲ ನೀನು. ತಂಗಿ ಗಂಡ ನನ್ನ ನಿನ್ನ ಮನಸ್ಸಿನಾಗ ಇಲ್ದಂಗೆ ಗೊತ್ತನ್ಲ. ಆ
ಅವ ಇದ್ರಾಗ ಏನು ತಪ್ಪೈತವ ಹೇಳಿ ನೀನೇ ನೋಡೋಣ. ನೀನ ಅಂದೆ ನೀನ ಅಂದೆ ಸಾಯಿ ಮಾಟ ಇರ್ಬೇಕಾದವ ಗಂಡನೇ ಅಂತೆ ಸುಮತಿಗೆ. ಮತ್ತು ಅಕ್ಕಿಗೆ ಅಕ್ಕಿ ಗಂಡ ಮುಖ್ಯ ಅಂದ್ರೆ ನನಗೆ ನನ್ನ ಹೆಂಡತಿ ಮುಖ್ಯ ಅಲ್ಲ ಅಂದೆ. ನನ್ನ ಹೆಂಡತಿ ಅವಮಾನ ಆಗೈತೆ ಅಕ್ಕಿಗೆ. ತಪ್ಪು ಮಾಡಿದ್ದನ್ನು ಹೇಳಿದ್ದಕ್ಕೆ ನೀನೇ ಸುಳ್ಳು ಹೇಳ್ತಿ ಅಂತ ಎಲ್ಲರೂ ಅವಮಾನ ಮಾಡಿದ್ರಿ. ನೀನು ಒಬ್ಬೇಕೆರ ನಂಬಿದಿ, ನೀನು ಒಬ್ಬೇಕೆರ ನಂಬಿದಿ. ಹೌದವ ಗಿರ್ಜಾ, ನನಗೆ ನಿನ್ನ ಮೇಲೆ ನಂಬಿಕೆ ಐತಿ, ಆಯ್ತು ಅವ್ನು ಮಾಡ್ಯಾನ ಖರೆ, ಆದ್ರೆ ಈಗ ಅದನ್ನ ಹೊರಗೆ ತೆಗಿಬೇಡ ಅಂತ ನೀನೇ ಅವತ್ತು ಒಂದು ಮಾತು ಹೇಳಿದ್ರು ನಾವು ಇವತ್ತು ಈ ಮಾತು ಹೇಳ್ತಿದ್ದಿಲ್ಲ, ಇವತ್ತು ಹಿಂಗೆ ಬೇಕು ಅಂತ ನಾವು ನಿಂದಿರ್ತಿದ್ದಿಲ್ಲ. ನೀನು ಆಕಿ ಪರನ ನಿಂತೇ ನಿಂತಿಲ್ಲ. ಮತ್ತೆ ಮತ್ತೆ ಆಕಿ ನಿಲುವು ಆಕಿ ತೊಗೊಂಡಾಳ್ವೆ, ಅದ್ರಾಗ ಏನೈತಿ? ಆಕಿಗೆ ಆಕಿ ನಾ ಪ್ರೂವ್ ಆಕಿ ನಾನು ಏನು ತಪ್ಪು ಮಾಡಿಲ್ಲ ಅಂತ ಓಕೆ ಅದನ್ನು ಇದು ಮಾಡಿಸ್ಬೇಕಿತ್ತು, ಅದಕ್ಕೆ ಆಕಿ ಅದನ್ನ ನಿಂತ್ಲು. ನಾ ಏನು ಬೇಡ, ನೀ ತಪ್ಪಿಕಸ್ತಿಯಾಗೇ ಇರೋ ಅಂತ ಹೇಳೇನ? ನೋಡವ, ನೀ ಸುಮ್ಮನೆ ಇದ್ರ ಬಗ್ಗೆ ಆರ್ಗ್ಯೂ ಮಾಡ್ಬೇಡ, ಒಂದ್ ಸೈಡ್ ಯೋಚನೆ ಮಾಡಬೇಡ. ಆಕೆ ಹೆಂಗೆ ನಿನ್ನ ಮಗಳ ಹಂಗ ನನಗೂ, ನಾನು ನಿನ್ನ ಮಗ ನಾನು ನೀ ಮರಿಬೇಡ. ಏನಾಕತಿ ಮಹಾ, ಏನಾಕತಿ ಹೋಗ್ಯಾನೀಗ ಅದೇನು ಕೆ ಪಿ ಎಚ್ ಕರ್ಕೊಂಬರ್ತಾನೆ, ಸುಮ್ಮನೆ ಮಾಡ್ಲಿ. ನೀ ಯಾಕೆ ತಿಳಿ ಕೆಡ್ಸ್ಕೊಂತಿ?
ಮೂರು ಲಕ್ಷ ರೂಪಾಯಿ ಒಂದೆರಡಲ್ಲ, ಮೂರು ಲಕ್ಷ ರೂಪಾಯಿ ಕೊಟ್ಟಿರೋದು ನಾನು. ಹೊಟ್ಟಿ ದಗ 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 ನಂದು ಉರಿತೈತಿ. ಏನ ಮೂರು ಲಕ್ಷ ರೂಪಾಯಿ ಇವ ಯಾವ್ದೇ ಜುಜ್ಜಾಡಿ ಸಾಲ ಮಾಡಿ ಅದನ್ನ ಹಾಳು ಮಾಡಿದ್ದಕ್ಕೆ ನಾ ಕೊಟ್ಟಿದ್ದದು ಮೂರು ಲಕ್ಷ ರೂಪಾಯಿ. ಕೊಡಕ್ ಹೇಳಂಗ್ರ ಮೂರು ಲಕ್ಷ ರೂಪಾಯಿ ಈಗ ಅದನ್ನ. ನಿನ್ನ ಮಗಂದ ಎಷ್ಟು ಹೋದ್ರೂ ನಡೀತಿತ್ತಲ್ಲ, ಮಗಳದೇನು ಹೋಗ್ಬಾರ್ದು. ಯಾಕೆ ಬೇ, ಯಾಕ ಹೆಣ್ಣು ಗಂಡು ಯಾಕೆ ಇಷ್ಟು ಭೇದ ಭಾವ ಮಾಡ್ತಿ? ಮಗಳ ಮ್ಯಾಗಿರೋ ಪ್ರೀತಿ ಮಗನ ಮ್ಯಾಗ ಯಾಕಿಲ್ಲ ನಿನಗೆ? ಹೊಟ್ಟೆ ಬೆಂಕಿ ಹತ್ತು ಇರ್ತೈತಿ. ನಾ ಏನೋ ಒಂದು ದಂಧೆ ಮಾಡ್ಬೇಕಂತ ಇಟ್ಕೊಂಡಿದ್ ರೊಕ್ಕದು ಒಂದ್ ನಾ ಏನು ಕುಡಿಯಾಕ ಹೋಕನೆ, ಇಸ್ಪಿಟ್ ಆಡಕ್ ಹೋಕನೆ, ಏನ್ ಜೂಜ್ ಆಡ್ತೇನೆ, ಏನ್ ಹೆಂಗಸೂರ್ ಚಟ ಐತೆ, ಏನಾಯ್ತು ನಂಗೆ? ಏನೂ ಇಲ್ಲ. ಆದ್ರೂ ನನ್ನ ಕೈಯಾಂದ ಕೂಡಿ ಹನಿ ಹನಿ ಕೂಡಿಸಿ ಹಳ್ಳ ಅಂತೇಳಿ ಇಟ್ಟಿದ್ ರೊಕ್ಕ ಕೊಟ್ಟನಲ್ಲ ನಾ ಮೂರು ಲಕ್ಷ ರೂಪಾಯಿ. ಆ ಕಣ್ಣಾಗ ರಗತ್ ಬರ್ತೈತಿ. ಏನ ನಾನು ಆ ಪರಿ ದುಡ್ದಿದ್ದು ಕಷ್ಟಪಟ್ಟದು ರೊಕ್ಕ. ಈಗ ಹೊಲ ಒತ್ತಿಟ್ಟಿದ್ದನ್ನ ಬಿಡಿಸ್ಕೊಂಡವ್ ನಾನು. ಈ ಕೇಳಾಕ ಏಕಾಏಕಿ ಬಂದಾರ, ಅದನ್ನು ಕೊಡ್ತೀನಂತ ಒಪ್ಕೊಂಡೇನಿ. ಮತ್ತೆ ಕೊಟ್ರ ಅದು ಹಾಳಾಗಿ ಹೋಗ್ಲತ್ತಾಗಂತ ಒಪ್ಕೊಂಡೇನಿ. ಆದ್ರೂ ಮತ್ತೆ ನನ್ನ ಹೆಂಡತಿ ಮ್ಯಾಗ ಇದು ಮಾಡ್ತಾರ. ನೋಡವ, ನೀ ಬೇಕಾದ್ ಹೇಳ್ಕೊ, ನೀ ಬೇಕಾದ್ ಹೇಳ್ಕೊ, ನನ್ನ ನಂಬ್ಕೊಂಬಂದಿರೋ ಜೀವದ ಆಕಿಗೆ ನೋವು ಆಗಕ್ ನಾ ಬಿಡುದಿಲ್ಲ. ನನ್ನೇ ನಂಬ್ಕೊಂಬಂದಾಳಕಿ. ಹಂಗಂತ ನೀ ಲೆಕ್ಕಕ್ಕಿಲ್ಲ ಅಂತಲ್ಲ. ನೀ ತಾಯಿಯಾಗಿ ಯಾವ ರೀತಿ ನೀ ನನ್ನ ಮೇಲೆ ಅಧಿಕಾರ ಚಲಾಯಿಸ್ಬೇಕು ಚಲಾಯಿಸು, ನಿನ್ನ ಮೇಲೆ ಎಷ್ಟು ಪ್ರೀತಿ ಇರ್ಬೇಕು, ಗೌರವ ಇರ್ಬೇಕು, ನಾಗ ಐತಿ. ತಾಯಿಯಾಗಿ ನೀನು ನೋಡ್ಕೊಳ್ಳೋ ಕರ್ತವ್ಯ ನಂದೈತಿ. ಹಂಗಂತೇಳಿ ನೀ ಅಕ್ಕಿನಿ ಏನೋ ದೂರಿದ್ರು, ಅಕ್ಕಿಗೆ ಅವಮಾನ ಮಾಡಿದ್ರು ನಾ ಸುಮ್ಮನೆ ಇರ್ತೇನೆ ಅನ್ಕೋಬೇಡ. ಏನು ನೀನು ಒಬ್ಬ ತಾಯಿ ಮಗನ ಹೆತ್ತ ನನ್ನ ಮನ್ಸಿಗೆ ನೋವಾದ್ರ, ನನಗೆ ಏನಾರ ಆದ್ರ ಸಂಕಟ ಪಡೋದ್ರಾಗ ಅರ್ಥ ಐತಿ. ಆದ್ರೆ ಯಾವುದೂ ಸಂಬಂಧ ಇಲ್ದೆ, ರಗತ ಸಂಬಂಧನ ಇಲ್ದೆ, ಏನು ಅಕ್ಕಿ ಯಾರೋ ಎಲ್ಲೇ ಹುಟ್ಟಿ, ನಾನು ಯಾರೋ ಎಲ್ಲೇ ಹುಟ್ಟಿ, ನನ್ನೇ ನಂಬ್ಕೊಂಡು ಈ ಮನೆಗೆ ಬರ್ತಾಳ. ನನಗೇನಾರ ಕಿಂಚಿತ್ ನೋವಾದ್ರೂ ಸಂಕಟ ಪಡ್ತಾಳ, ಜೀವಕ್ಕೆ ಜೀವ ಕೊಡ್ತಾಳ. ಅಂತಕ್ಕಿಗೆ ನಾನು ನೋವು ಮಾಡ್ಲಿ ಹೇಳ್ಬೇ? ಸಮಾಧಾನಾಗಿ ನೀನು ಇರು, ನನ್ನೂ ಇರಾಕ್ ಬಿಡು. ನಾಳೆ ನಿನಗೆ ಏನಾದ್ರೂ ಇಲ್ಲಿದ್ದ ಮಗ ಸೊಸಿನೇ ನೋಡ್ಕೋಬೇಕು. ಅಲ್ಲಿಂದ ಓಡಿ ಬರಲ್ಲ ಮಗಳು ಹಳೆಯ. ಅದನ್ನ ತಿಳ್ಕೊ, ತಲ್ಯಾಗ ಇಟ್ಕೋ, ಹೋಗಿಸ್ಕೋ.